ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಪಾರಿಜಾತದ ರೀತಿಯಲ್ಲಿ ಕಾಣಿಸೋವಂಥ ಗೆಜ್ಜೆ ವಸ್ತ್ರನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿ ಕಾಣಿಸೋವಂತಹ ಪಾರಿಜಾತದ ಗೆಜ್ಜೆ ವಸ್ತ್ರ ಹೇಗೆ ಮಾಡೋದು ಅಂತ ನೋಡ್ಬಿಡೋಣ. ನೋಡಿ, ನಾನಿಲ್ಲಿ ಈ ರೀತಿ ಹೂಬತ್ತಿಗಳನ್ನು ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಈ ಹೂಬತ್ತಿಗಳನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನೋದು ತುಪ್ಪದ ಬತ್ತಿ ವಿಡಿಯೋನ ಹಾಕಿದ್ದೀನಿ. ಅದರ ಲಿಂಕ್ ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್, ಚೆಕ್ ಮಾಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಈ ಲಿಂಕನ್ನು ಹಾಕಿದ್ದೀನಿ. ಇದರಿಂದ ನಿಮಗೆ ಸುಲಭವಾಗಿ ಹೂಬತ್ತಿನ ಮಾಡ್ಕೊಳ್ಳೋದು ಗೊತ್ತಾಗುತ್ತೆ ಮತ್ತು ದೇವರಿಗೆ ಶ್ರೇಷ್ಠವಾಗಿರುವಂತಹ ತುಪ್ಪದ ಬತ್ತಿನ ಹೇಗೆ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಾಗುತ್ತೆ. ನೋಡಿ, ಇವಾಗ ಇಷ್ಟು ಮಾಡಿಟ್ಕೊಂಡಿದ್ದೀನಿ. ಮತ್ತು ಅರಿಶಿಣ ಮತ್ತು ಕುಂಕುಮನ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಕಾರ್ಡ್ಬೋರ್ಡಲ್ಲಿ ಈ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ರೀತಿಯ ಒಂದು ಸ್ಯಾಟಿನ್ ರಿಬ್ಬನ್ನ ತಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಹೀಗೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅರಿಶಿಣ ಮತ್ತು ಕುಂಕುಮನ. ನಾವು ಯಾವುದೇ ಗೆಜ್ಜೆ ವಸ್ತ್ರ ಮಾಡಿದಾಗೆಲ್ಲ ಅರಿಶಿಣ ಕುಂಕುಮ ಎರಡೂ ಮಿಕ್ಸ್ ಮಾಡ್ತೀವಲ್ಲ, ಹಾಗಾಗಿ ನೋಡಿ ಹೀಗೆ ಈ ರೀತಿಯಲ್ಲಿ ಇಷ್ಟು ಬತ್ತಿಗಳಿಗೆ ನಾನು ಹೀಗೆ ಅರಿಶಿಣ ಕುಂಕುಮನ ಹಚ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ತುಂಬ ಗೆಜ್ಜೆ ವಸ್ತ್ರಗಳ ವಿಡಿಯೋನ ಹಾಕಿದ್ದೀನಿ ಫ್ರೆಂಡ್ಸ್. ನೀವು ಅದರ ಲಿಂಕ್ ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಅಕಸ್ಮಾತ್ ನಿಮಗೆ ಗೊತ್ತಾಗಲಿಲ್ಲ, ಸಿಗಲಿಲ್ಲ ಅಂತ ಆದರೆ ನೀವು ಯೂಟ್ಯೂಬ್ಗೆ ಹೋಗಿಬಿಟ್ಟು ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸರ್ಚ್ ಮಾಡಿಬಿಟ್ಟು ನೀವು ಅದರಲ್ಲಿ ಪ್ಲೇಲಿಸ್ಟ್ಗೆ ಹೋದರೆ AVK ಗೆಜ್ಜೆ ವಸ್ತ್ರ ಅಂತ ಒಂದು ಪ್ಲೇಲಿಸ್ಟ್ ಮಾಡಿಟ್ಟಿದ್ದೀನಿ. ಅದರಲ್ಲಿ ನಿಮಗೆ ತುಂಬ ರೀತಿಯ ಗೆಜ್ಜೆ ವಸ್ತ್ರಗಳು ಸಿಗತ್ತೆ.
ಮತ್ತು ಅನೇಕ ರೀತಿಯ ಹಾರಗಳನ್ನು ಈ ಹಬ್ಬದ ಸೀಸನ್ನಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಅದನ್ನು ಸಹ ಪ್ಲೇ ಲಿಸ್ಟ್ ಮಾಡಿದ್ದೀನಿ, ಅದನ್ನು ಸಹ ಚೆಕ್ ಮಾಡಿ. ಅದನ್ನು ಮೇಲ್ಗಡೆ ಐ ಬಟನಲ್ಲೂ ಸಹ ಹಾಕಿದ್ದೀನಿ. ಅದನ್ನು ನೋಡಿದರೆ ನಿಮಗೆ ವೆರೈಟೀಸ್ ಆಫ್ ಹಾರ ಎಲ್ಲ ಹೇಗೆ ಮಾಡೋದು ಅನ್ನೋದು ತುಂಬ ಸುಲಭವಾಗಿರೋ ವಿಧಾನನೆಲ್ಲ ಹಾಕಿದ್ದೀನಿ ನೋಡಿ. ನೋಡಿ, ಇದೇ ರೀತಿಯಾಗಿ ಅಷ್ಟು ಹೂಬತ್ತಿಗಳಿಗೆ ನಾನು ಅರಿಶಿಣ ಮತ್ತು ಕುಂಕುಮನ ಹಚ್ಕೋತಾ ಇದ್ದೀನಿ. ನೋಡಿ, ಇದೆಲ್ಲ ಫುಲ್ ಹಚ್ಚಿ ಆಗಿದೆ. ಒಂದು 5 ನಿಮಿಷಗಳ ಕಾಲ ಇದನ್ನ ಹೀಗೆ ಇಟ್ಬಿಟ್ರೆ ನೀಟಾಗಿ ಡ್ರೈ ಆಗಿಬಿಡತ್ತೆ. ನೋಡಿ, ನಾನು ಹೀಗೆ ಒಂದು ಲೇಸ್ನ ತೊಗೊಂಡ್ಬಿಟ್ಟು ಇದಕ್ಕೆ ಸ್ಟೆಪ್ಲರ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೆಕ್ಸ್ಟ್ ನೋಡಿ, ಇದಕ್ಕಿಲ್ಲಿ ಗ್ಲೂನ ಹಚ್ತಾ ಇದ್ದೀನಿ. ತುಂಬ ದಪ್ಪ ಏನು ಬೇಡ, ಲೈಟಾಗಿ ಹಚ್ಕೊಂಡ್ರೆ ಸಾಕು. ಇವಾಗ ನೋಡಿ, ಹೀಗೆ ಈ ಕಡೆ ಒಂದು ಹೀಗೆ ಸ್ಟಿಕ್ ಮಾಡಬೇಕು. ನೆಕ್ಸ್ಟು ಮಧ್ಯದಲ್ಲಿ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಹೀಗೆ ನೋಡಿ, ಸ್ವಲ್ಪ ಗ್ಲೂನ ಹಚ್ಕೊಂಡ್ರೆ ನೀಟಾಗಿ ಸ್ಟಿಕ್ ಆಗುತ್ತೆ. ಹೀಗೆ ನೆಕ್ಸ್ಟು ಮತ್ತೆ ಹೀಗೆ ಹೀಗೆ ಹಚ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ಮತ್ತು ಇಲ್ಲಿ ಸೆಂಟರಲ್ಲಿ ಗ್ಲೂನ ಹಾಕಿಬಿಟ್ಟು ಇಲ್ಲೂ ಸ್ವಲ್ಪ ಗ್ಲೂನ ಹಾಕ್ತಾಯಿದ್ದೀನಿ. ಹೀಗೆ ಬರಬೇಕು.
ಹೀಗೆ ಇದೇ ರೀತಿಯಾಗಿ ಫುಲ್ ಇಲ್ಲಿ ಎರಡೂ ಸೈಡನ್ನು ನಾನು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎರಡೂ ಸೈಡು ಅಂಟಿಸಿ ಆಗಿದೆ. ಇವಾಗ ಸೆಂಟರಲ್ಲಿ ನೋಡಿ ಹೀಗೆ ಗ್ಲೂನ ಹಚ್ತಾ ಇದ್ದೀನಿ. ಇವಾಗ ಹೀಗೆ ಇದರ ಸುತ್ತಲೂ ನಾನು ಸ್ಟಿಕ್ ಮಾಡ್ತಾ ಇದ್ದೀನಿ. ಹೀಗೆ ನಾವೇನು ಹೂ ಬತ್ತಿ ಮಾಡ್ಕೊಂಡಿರ್ತೀವಲ್ಲ, ಎಲ್ಲನೂ ಒಂದೇ ಸೈಜಲ್ಲೇ ಇರಬೇಕು. ಆವಾಗ ನಮಗೆ ಈ ಯಾವುದೇ ಗೆಜ್ಜೆ ವಸ್ತ್ರ ಅಥವಾ ತುಪ್ಪದ ಬತ್ತಿ ಏನೇ ಮಾಡಿದರೂ ತುಂಬ ಚೆನ್ನಾಗಿರತ್ತೆ. ನೋಡಿ, ಇದಕ್ಕಿಲ್ಲಿ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಸೆಂಟರಲ್ಲಿ ಮತ್ತೊಂದು ರೌಂಡ್ಗೆ ಹೀಗೆ ಗ್ಲೂನ ಹಾಕಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೆಂಟರಲ್ಲೂ ಸ್ವಲ್ಪ ಚೆನ್ನಾಗಿ ಗ್ಲೂ ಹಾಕ್ಕೋಬೇಕು ಹೀಗೆ.
ನೋಡಿ, ಇವಾಗ ಸೆಂಟರಿಗೂ ನಾನು ಗ್ಲೂ ಹಾಕಿಬಿಟ್ಟು ಸೆಂಟರು ಮತ್ತೊಂದು ರೌಂಡಲ್ಲೂ ಸಹ ಹೀಗೆ ಸ್ಟಿಕ್ ಮಾಡಿದ್ದೀನಿ. ಇವಾಗ ನೋಡಿ, ಸೆಂಟರಲ್ಲಿ ನಾನು ಈ ಒಂದು ಫ್ಲವರ್ ಶೇಪ್ ಕುಂದನ್ನು ತಗೊಂಡಿದ್ದೀನಿ. ಹೀಗೆ ಇದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಹೀಗೆ
ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿರುವಂತಹ ಪಾರಿಜಾತದ ರೀತಿಯಲ್ಲಿ ಕಾಣಿಸುವಂಥ ಗೆಜ್ಜೆ ವಸ್ತ್ರ ರೆಡಿಯಾಗಿದೆ. ಒಳ್ಳೆ ಹಾರದ ಥರ ಎಷ್ಟು ಚೆನ್ನಾಗಿ ಕಾಣಿಸುತ್ತಾ ಇದೆ ನೋಡಿ. ತುಂಬ ಕೊರಳು ಹತ್ತಿರನೂ ಬರಲ್ಲ ಮತ್ತು ತುಂಬ ಲಾಂಗ್ ಹಾರದ ಥರನೂ ಬರಲ್ಲ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಿಮಗೆ ಬೇಕು ಅಂತ ಅನಿಸಿದರೆ ಮೇಲ್ಮೇಲೆ ಒಂದು ಚಮ್ಕಿನೂ ಸಹ ಹಾಕ್ಕೋಬೋದು, ಇಲ್ಲ ಅಂದರೆ ಕಲರ್ ಕಲರ್ ಮಲ್ಟಿ ಕಲರ್ ಚಮ್ಕಿನೂ ಸಹ ಸ್ಟಿಕ್ ಮಾಡ್ಕೋಬೋದು. ಅದು ಒಂದು ರೀತಿಯ ಗ್ರ್ಯಾಂಡ್ ಲುಕ್ ಕೊಡತ್ತೆ. ಆದರೆ ಇದು ಈಗ ನಾನು ಮಾಡಿರೋದು ಪಾರಿಜಾತದ ಮೊಗ್ಗಿನ ರೀತಿಯಲ್ಲಿ ಕಾಣಿಸ್ಬೇಕು ಅನ್ನೋದ್ರಿಂದ, ಅಂದರೆ ಟ್ರೆಡಿಷ್ನಲ್ ಆಗಿ ಮಾಡಿರೋದ್ರಿಂದ ಚಮ್ಕಿನ ಏನು ಹಾಕದೆ ಈ ಒಂದು ನ್ಯಾಚುರಲ್ ಲುಕ್ ಬರೋದಕ್ಕೆ ಆಗಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಪಾರಿಜಾತದ ಮೊಗ್ಗಿನ ಗೆಜ್ಜೆ ವಸ್ತ್ರ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರುವಂತಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೆಜ್ಜೆ ವಸ್ತ್ರನ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.